ಭಾರತೀಯ ಜನತಾ ಪಕ್ಷ ಪ್ರಾರಂಭವಾದದ್ದು 1980ರಲ್ಲಿ. ಅದಕ್ಕೂ ಮೊದಲು ಭಾರತೀಯ ಜನಸಂಘ ಎಂಬ ಪಕ್ಷ ಬೇರೆ ಪಕ್ಷಗಳಿಂದ ಕೂಡಿ ಸರ್ಕಾರವನ್ನು ಕೇಂದ್ರದಲ್ಲಿ ಮಾಡಿದ ಮೇಲೆ ಭಿನ್ನಾಭಿಪ್ರಾಯ ಬಂದಾಗ ಆ ಪಕ್ಷದಿಂದ ಹೊರಬಂದು ಭಾರತೀಯ ಜನತಾ ಪಕ್ಷ ಉದಯ ಆಗಿದೆ. ಇದು ಭಾರತೀಯ ಜನತಾ ಪಕ್ಷ ಜಾಗತಿಕ ಮಟ್ಟದಲ್ಲಿಯೇ ಒಂದು ಶಿಸ್ತುಬದ್ಧವಾದ ಪಕ್ಷ, ಕೇಡರ್ ಬೇಸ್ಡ್ ಪೊಲಿಟಿಕಲ್ ಪಾರ್ಟಿ ಅಂತ ಹೇಳ್ತೇವೆ ನಾವು. ಅಂದರೆ ಎಲ್ಲ ಕಾರ್ಯಕರ್ತರು ಬಹಳ ಶಿಸ್ತುಬದ್ಧವಾದ ಕಾರ್ಯಕರ್ತರು ಮತ್ತು ರಾಷ್ಟ್ರೀಯ ಪ್ರೇಮವುಳ್ಳಂಥ ಕಾರ್ಯಕರ್ತರು ಇವರು. ಹೀಗಾಗಿ ಭಾರತೀಯ ಜನತಾ ಪಕ್ಷ ಇವತ್ತು ರಾಷ್ಟ್ರೀಯತೆಯ ಆಧಾರದ ಮೇಲೆ ಚುನಾವಣೆಗಳನ್ನು ಗೆದ್ದು ಇವತ್ತು ಕೇಂದ್ರದಲ್ಲಿ ಸರ್ಕಾರವನ್ನು ಮಾಡ್ತಾ ಇದೆ. ಈಗ ನಾವು ಮತ್ತೊಂದು ಚುನಾವಣೆ ಎದುರಿಸ್ತಾ ಇದ್ದೇವೆ. ಈ ಚುನಾವಣೆಯಲ್ಲಿ ಯಾರು ಅಭ್ಯರ್ಥಿಗಳು ಆಗಿದ್ದಾರೋ ಅವರೂ ಸಹ ನಮ್ಮ ಪಕ್ಷದ ರಾಷ್ಟ್ರೀಯ ಸಿದ್ಧಾಂತವನ್ನು ಸರಿಯಾಗಿ ತಿಳಿದುಕೊಂಡು ಅಭ್ಯಾಸ ಮಾಡಿ ಶಿಸ್ತುಬದ್ಧ ಪಕ್ಷ ನಮ್ಮದು ಅಂಥೇಳಿ ಜನರಲ್ಲಿ ಒಂದು ಅಭಿಪ್ರಾಯ ಮೂಡಿಸುವಲ್ಲಿ ಯಶಸ್ಸನ್ನು ಕಾಣಬೇಕು. ಮತದಾರರು ಅಭ್ಯರ್ಥಿಯ ಬಗ್ಗೆ ಯಾವಾಗಲೂ ತಮ್ಮದೇ ಆದ ಒಂದು ಅಭಿಪ್ರಾಯವನ್ನು ಮೂಡಿಸ್ತಾರೆ. ಆ ಅಭಿಪ್ರಾಯ ನಮ್ಮ ಪಕ್ಷದ ಪರವಾಗಿ ಬರಬೇಕಾದ್ರೆ ಚುನಾವಣೆಗೆ ಕಂಟೆಸ್ಟ್ ಮಾಡಿದ ಅಭ್ಯರ್ಥಿಗಳಿದ್ದಾರೆ, ಆ ಅಭ್ಯರ್ಥಿಗಳಿಗೆ ಕೆಲವು ರಿಕ್ವೈರ್ಮೆಂಟ್ಸ್ ಅಂತ ಇರ್ತವೆ, ಅವು ಇರಲೇಬೇಕು. ಅಭ್ಯರ್ಥಿಗಳಾದವರು ಮೊದಲು ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ ಏನು, ರಾಜಕೀಯ ಸಿದ್ಧಾಂತ ಏನಿದೆ, ಆ ಸಿದ್ಧಾಂತದ ಮೇಲೇ ನಾವು ಯಾವಾಗಲೂ ಚುನಾವಣೆಗಳನ್ನು ಮಾಡ್ತೀವಿ ಎಂಬುದನ್ನು ಸಾಮಾನ್ಯ ಮನುಷ್ಯರಿಗೆ ಕ್ಯಾಂಡಿಡೇಟ್ ಯಾವಾಗಲೂ ಮನಗಾಣುವಂತೆ ಮಾತನಾಡಬೇಕು. ಪ್ರತಿ ದಿವಸ ಮುಂಜಾನೆ ತಮ್ಮದೇ ಒಂದು ಟೈಮ್ ಟೇಬಲ್ ಹಾಕೊಂಡು ಅದೇ ರೀತಿಯೇ ಪ್ರಚಾರಕ್ಕೆ ಹೋಗಬೇಕು. ಪ್ರಚಾರಕ್ಕೆ ಹೋಗೋಕ್ಕಿಂತ ಮೊದಲು ಚುನಾವಣೆಯ ಒಂದು ಕಚೇರಿ ಇರುತ್ತಲ್ಲ, ಆ ಕಚೇರಿಗೆ ಹೋಗಿ ಅಲ್ಲಿ ಇದ್ದವರಿಗೆ ಅವತ್ತಿನ ತಮ್ಮ ವೇಳಾಪತ್ರಿಕೆ ಏನಿದೆ, ಯಾವ ಗ್ರಾಮದಲ್ಲಿ ನಾವು ಹೋಗ್ತಾ ಇದ್ದೇವೆ, ಯಾವ ಗ್ರಾಮಕ್ಕೆ ನಾವು ಭೇಟಿ ಕೊಡ್ತಾ ಇದ್ದೇವೆ, ಬೇರೆ ಬೇರೆ ಗ್ರಾಮಗಳಲ್ಲಿ ಯಾವ ರೀತಿ ಕಾರ್ಯಕ್ರಮಗಳು ನಮ್ಮ ಹಮ್ಮಿಕೊಂಡಿದ್ದೇವೆ, ಇದರದೆಲ್ಲ ಒಂದು ಅವರಿಗೆ ಇನ್ಫಾರ್ಮೇಷನ್ ಕೊಟ್ಟು ಆಮೇಲೆ ಹೋದರೆ ಯಾರಾದರೂ ಕ್ಯಾಂಡಿಡೇಟನ್ನು ಹುಡುಕೊಂಡು ಬಂದವರಿಗೆ ಆಫೀಸಿಗೆ ಬಂದಾಗ ಈ ಕ್ಯಾಂಡಿಡೇಟ್ ಇದೇ ಊರಲ್ಲಿ ಇದ್ದಾರೆ ಅಂತ ತಿಳಿಸ್ಲಿಕ್ಕೆ ಬಹಳ ಅನುಕೂಲ ಆಗ್ತದೆ. ಇಂಥ ವಿಷಯವನ್ನು ನಾವು ವ್ಯಾಟ್ಸಪ್ ಮೂಲಕವಾದರೂ ಅಥವಾ ಫೋನ್ ಮೂಲಕ ತಿಳಿಸೋದು ಅಷ್ಟು ಸೂಕ್ತವಲ್ಲ. ಅಭ್ಯರ್ಥಿನೇ ಆಫೀಸಿಗೆ ಹೋಗಿದಾಗ ಕಾರ್ಯಕರ್ತನೂ ಭೇಟಿಯಾದಂಗೆ ಆಗ್ತದೆ. ಅಭ್ಯರ್ಥಿಯನ್ನು ಭೇಟಿಯಾಗಿ ಕಾರ್ಯಕರ್ತರ ಸಂಗಡ ಮಾತಾಡಿದಾಗ ಕಾರ್ಯಕರ್ತರಿಗೂ ಹೊಸ ಒಂದು ಹುಮ್ಮಸ್ಸನ್ನು ನಾವು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಅವರು ಹೆಚ್ಚಿನ ಹುಮ್ಮಸ್ಸಿನಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಇದರ ಸಂಗಡ ನಮ್ಮ ಅಭ್ಯರ್ಥಿಗೆ, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಬಹಳ ಸಲ ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲಿ ನಾವು ಪತ್ರಿಕಾಕರ್ತರನ್ನು ಭೇಟಿ ಆಗಬೇಕಾಗ್ತದೆ. ಅವರು ಹಲವಾರು ಪ್ರಶ್ನೆಗಳನ್ನು ಕೇಳ್ತಾರೆ, ಅನಿರೀಕ್ಷಿತ ಪ್ರಶ್ನೆಗಳನ್ನು ಕೆಲವು ಸಲ ಕೇಳ್ತಾರೆ. ಅದಕ್ಕೆ ಅಭ್ಯರ್ಥಿಗೆ ಮೊದಲು ನಾನು ಯಾವ ಪಕ್ಷದಿಂದ ಚುನಾವಣೆ ನಿಲ್ತಿದ್ದೇನೆ, ಆ ಪಕ್ಷದ ಸಿದ್ಧಾಂತ ಏನು, ಆ ಪಕ್ಷ ಎಷ್ಟು ದಿವಸದಿಂದ ಕೆಲಸವನ್ನು ಮಾಡ್ತಾ ಇದೆ, ರಾಷ್ಟ್ರೀಯ ಮಟ್ಟದಲ್ಲಿ ಏನು ಸಾಧನೆಗಳನ್ನು ಮಾಡಿದೆ, ಈ 10 ವರ್ಷಗಳಿಂದ ನಾವು ಅಧಿಕಾರದಲ್ಲಿದ್ದೇವೆ, ಅಧಿಕಾರದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಏನೇನು ನಾವು ಸಾಧನೆಗಳನ್ನು ಮಾಡಿದ್ದೇವೆ, ಆ ಸಾಧನೆಗಳಿಗೆ ಒಂದು ಸ್ಪಷ್ಟವಾದ ಒಂದು ಕಲ್ಪನೆ ಇರಬೇಕು. ಯಾಕಂದ್ರೆ ಸಾಮಾನ್ಯ ಮನುಷ್ಯನ ಕೇಳ್ತಾನೆ ಕೆಲವೆಲ್ಲ ಪ್ರಶ್ನೆಗಳನ್ನು, ಆ ಪ್ರಶ್ನೆಗೆ ಅವರಿಗೆ ಮನಗಾಣುವಂಥ ಒಂದು ಉತ್ತರವನ್ನು ಕೊಡಲಿಕ್ಕೆ ಅಭ್ಯರ್ಥಿ ಯಾವಾಗಲೂ ತಯಾರಿರಬೇಕು. ಯಾಕಂದ್ರೆ ಉತ್ತರವನ್ನು ನಿರೀಕ್ಷೆ ಮಾಡುವವರು ಯಾವಾಗಲೂ ನಮ್ಮ ಮತದಾರರು ಉತ್ತರವನ್ನ ಅಭ್ಯರ್ಥಿಯಿಂದಲೇ ನಿರೀಕ್ಷಣೆ ಮಾಡ್ತಾ ಇದ್ದಾರೆ. ಅದು ಹೆಚ್ಚು ಅವರಿಗೆ ಮನಗಾಣುವಂತೆ ಇರಬೇಕು. ಅದು ಬಹಳ ನಮ್ಮ ಅಭ್ಯರ್ಥಿಯ ಆದ್ಯ ಕರ್ತವ್ಯ. ಇತಿಹಾಸವನ್ನು ನಾವು ಯಾವಾಗಲೂ ಭಾಷಣ ಮಾಡಬೇಕಾದ್ರೆ, ಅಭ್ಯರ್ಥಿಯಾಗಿ ಭಾಷಣ ಮಾಡಬೇಕಾದ್ರೆ ಅದನ್ನು ನಾವು ಮೊದಲು ಮನಗಾಣಬೇಕು. ಆಮೇಲೆ ಕೋಟ್ ಮಾಡ್ಲಿಕ್ಕೆ ಬರ್ತದೆ. ನಾವು ಎಲ್ಲಾದರೂ ಗ್ರಾಮಾಂತರ ಮಟ್ಟದಲ್ಲಿ ಹೋದಾಗ ನಾವು ನಮ್ಮ ಪಕ್ಷದ ಬಗ್ಗೆ, ನಮ್ಮ ಪಕ್ಷದ ನಾಯಕರ ಬಗ್ಗೆ, ಪಕ್ಷದ ಸಾಧನೆಗಳ ಬಗ್ಗೆ ಎಲ್ಲವನ್ನೂ ನಾವು ತಿಳಿದಂಗಾಗ ಸಾಮಾನ್ಯ ಮತದಾರರಿಗೂ ನಾವು ಮನಗಾಣುವಂತೆ ಸಾಧನೆಗಳನ್ನು ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಹೀಗಾಗಿ ಇದು ಶಿಸ್ತುಬದ್ಧ ಪಕ್ಷವಾಗಿರುವುದರಿಂದ ನಾವು ಈ ಶಿಸ್ತನ್ನು ಅಭ್ಯರ್ಥಿ ಮೊದಲು ಮಾಡಿ ನಾವು ಯಾವಾಗಲೂ ಶಿಸ್ತನ್ನು ಪರಿಪಾಲಿಸುತ್ತಾ ನಮ್ಮ ಚುನಾವಣೆಯ ಕೆಲಸವನ್ನು, ಪ್ರಚಾರವನ್ನು ಮಾಡಿದಾಗ ಖಂಡಿತವಾಗಿಯೂ ಭಾರತೀಯ ಜನತಾ ಪಕ್ಷ ಯಶಸ್ಸನ್ನು ಕಾಣ್ತದೆ ಅಂತ ಹೇಳಿ ನನಗೆ ವಿಶ್ವಾಸ ಇದೆ.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.